ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪನವರು ವಿಧಿವಶರಾಗಿದ್ದಾರೆ. ಮೈಸೂರಿನಲ್ಲಿ ವಾಸವಿದ್ದಂತಹ ಭೈರಪ್ಪನವರ ಜೊತೆಗೆ ಸಾಕಷ್ಟು ಸಮಯವನ್ನು ಕಳೆದಂತಹ ಅವರ ಸ್ನೇಹಿತರು ರಾಮಲಿಂಗ ಶಾಸ್ತ್ರಿಗಳು ನನ್ನೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ.
ಅವ್ರ ಮಗ ರಾಮಲಿಂಗ ಶಾಸ್ತ್ರಿಗಳ ಮಗ,
ಅವರನ್ನು ತಂದೆ ಅಂತಲೇ ಭಾವಿಸ್ತಿದ್ದಂಥವರು ಆ ರಾಮಲಿಂಗ ಶಾಸ್ತ್ರಿಗಳು. ಅವರು ನನ್ನೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ರಾಮಲಿಂಗ ಶಾಸ್ತ್ರಿಗಳೇ, ಮೊದಲಿಗೆ ನೀವು ಅವರನ್ನು ಯಾವಾಗ ಭೇಟಿ ಮಾಡಿದ್ರೆ?
ರಾಮಲಿಂಗ ಶಾಸ್ತ್ರಿಗಳ ಮಗ ನಾನು, ರಾಮಲಿಂಗ ಶಾಸ್ತ್ರಿಗಳ ಮಗ. ನಮ್ಮ ತಂದೆ ಹೆಸರು ರಾಮಲಿಂಗ ಶಾಸ್ತ್ರಿಗಳು ಅಂತ, ಕೊಳ್ಳೇಗಾಲದವರು. ನಮ್ಮ ಕೊಳ್ಳೇಗಾಲಕ್ಕೆ ನಮ್ಮ ಮನೆಗೂ ಬಂದಿದ್ದರು ಭೈರಪ್ಪನವರು. ನಮ್ಮ ತಂದೆನೂ ಅವರು ತುಂಬ ಆತ್ಮೀಯರು. ನಾನು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ನನ್ನ ಮಗಳನ್ನ ತಹಸೀಲ್ದಾರ್ ಮಾಡಬೇಕು ಅಂತ ಇಲ್ಲಿ ಕರ್ಕೊಂಬಂದೆ. ನನ್ನ ಮಗಳು ಎಲ್ಲದರಲ್ಲೂ ರ್ಯಾಂಕ್ ಬಂದಿದ್ದಾಳೆ, ದಯಮಾಡಿ ಸಹಾಯ ಮಾಡಿ ಅಂದೆ. ಆಗ ಅವರು ಹೆದರ್ಕೋಬೇಡಪ್ಪ ಅಂತ ಶಂಕರ್ ಮಠ ಮೂರನೇ ಕ್ಲಾಸ್ಲಿ ನಂಗೆ ಮನೆ ಮಾಡಿಕೊಟ್ಟು ನನ್ನ ಮಗಳು ಓದೋದಕ್ಕೆ ಫೀಸ್ಗೆ ಬುಕ್ಸ್ಗಳು ಎಲ್ಲ ಕೊಡಿಸ್ತಿದ್ರು. ಪ್ರತಿಯೊಂದೊಂದಕ್ಕೂ ಲೆಟ್ರ್ ಬರ್ಕೊಡೋರು. ನೋಡು ಇಂಥ ಹೋಗಿ ಈಗ ಮಾಡಯ್ಯ ರಾಮಲಿಂಗ ಅಂತ ನಮ್ಮ ತಂದೆ ಹೆಸ್ರಿಡದೆ ನನ್ನ ಕೂಗ್ತಿದ್ರು ಪ್ರತಿ ಸಲಿನೂ. ಇತ್ತೀಚೆಗೆ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಾಗ ಅವ್ರ ಮನೆಗೆ ಇಲ್ಲೇ ಕೂತಿದ್ವಿ. ಆಗ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಬಂದರು. ಆಗ ಸನ್ಮಾನ ಮಾಡಿದಾಗಲೂ ನಾನು ಜೊತೆಯಲ್ಲೆಲ್ಲ ಇದ್ವಿ ಆಗ್ಲೂ. ಆಮೇಲೆ ರಾಣಿ ಪ್ರಮೋದ ದೇವಿಯವರು ಒಡೆಯರು ಅವರು ಜಗನ್ಮೋಹನ ಅರಮನೆಯಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಅವ್ರಿಗೆ ಕರೆಸಿದ್ರು. ಭೈರಪ್ಪನವ್ರನ್ನ ಮುಖ್ಯ ಅತಿಥಿಯಾಗಿ ಕರೆದ್ರು. ಅದಕ್ಕೆ ಅವ್ರು ನನ್ನ ಕೈಲಿ ಬರೋಕ್ಕಾಗಲ್ಲ ಅಂತ ನನಗೆ ಫೋನ್ ಮಾಡಿದ್ರು. ಈ ಥರ ನೀನು ಬಾ ನಮ್ಮ ಮನೆ ತಗೋ, ಬಾಯ ರಾಮಲಿಂಗ ಹೋಗೋಣ ಅಂತಂದರು. ಆಗ ನನ್ನ ರಾಮಲಿಂಗ ಅಂತಲೇ ಕೂಗ್ತಿದ್ರು ಅವರು. ಆಮೇಲೆ ನಾನು ಅವರು ಜೊತೇಲಿ ಕೈ ಇಟ್ಕೊಂಡು ಹೋದ್ವಿ. ಅದು ವೀಡಿಯೋ ಎಲ್ಲ ಇದೆ, ಫೋಟೋ ಎಲ್ಲ ತೆಗೆದ್ರು. ಆಗ ಅವ್ರಿಗೆ ಮೊಬೈಲು ಈ ವಿಡಿಯೋ ಫೋಟೋ ಅಂದರೆ ಅವ್ರಿಗೆ ಆಗ್ತಿರ್ಲಿಲ್ಲ, ಸಿಟ್ಟಾಗ್ತಿತ್ತು. ಎಲ್ಲರೂ ಬಂದು ಮೊಬೈಲ್ ಹಿಡ್ಕೋತಾರೆ, ನೀನು ನೋಡ್ಕೊ. ನಾನು ಯಾರನ್ನೂ ಬಿಡ್ತಿರ್ಲಿಲ್ಲ, ಅವ್ರನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಕೂತ್ಕೋತಿದ್ದೆ. ಆಮೇಲೆ ಯುಗಾದಿ ಹಬ್ಬ ಒಂದು ಇಪ್ಪತ್ತು ದಿನ ಅಂತ ಅವ್ರ ಊರಲ್ಲಿ ಕಾರ್ಯಕ್ರಮ ಇಟ್ಟಿದ್ದೀವಿ ಅಂತ ಒಡೆಯರು ಹೇಳಿದ್ರು, ಮಹಾರಾಜರು ಯದುವೀರ ಒಡೆಯರು ಹೇಳಿದಾಗ ಅವ್ರ ಊರಲ್ಲಿ ಕಾರ್ಯಕ್ರಮ ಇದೆ ಅಂತ ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು ಯದುವೀರ ಒಡೆಯರು. ಆಗ ಊರಲ್ಲಿ ಸನ್ಮಾನ ಎಲ್ಲ ಮಾಡಿದ್ರು. ಆಗ ಅವರು ಹೋದರು. ನಾನು ಇತ್ತೀಚೆಗೆ ಅವ್ರ ಮನೆಗೆ ಈಗ ಒಂದು ಎರಡು ತಿಂಗಳಿಗೆ ಬಂದಾಗ rajinikanth ಅವರು ಒಂದು ಶೂಟಿಂಗ್ ಬಂದಿದ್ದರು. ಆಗ ಇಲ್ಲಿ ರಸ್ತೆಯಲ್ಲಿ ಬಂದರು. ಆಗ ನೀವು ಅವರು ಒಳಗಡೆ ಹೋಗಿ ಯಾರನ್ನೋ ಕಳಿಸಿದ್ರು rajinikanth ಅವರು, ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಮನೆ ಗನ್ಮ್ಯಾನ್ ಅವರು ಇಲ್ಲ ಅಂದ್ಬಿಟ್ಟಿದ್ರು. ಆಗ ಬಂದು ಇಲ್ವಂತೆ ಅಂದರು. ಆಗ ನಾನು ಇದನ್ನು ನೋಡ್ಬಿಟ್ಟು ಗ್ಲಾಸ್ ಇರ್ತಾವೆ rajinikanth ಅವರಲ್ವೇ ಅಂದೆ. ಹೌದು ಅಂದರು. ಏ ಮೊಬೈಲ್ಗೆ ಬಂದು ತೆಗಿಬಾರ್ದು ಅಂದರು ಅವರು. ಆಮೇಲೆ ಈ ಥರ ಭೈರಪ್ಪನವ್ರು ನೋಡಬೇಕು ಅಂತಿದ್ದೆ, ಅವ್ರು ಇಲ್ಲ ಅಂದರು. ಇಲ್ಲಿ ಇದ್ದಾರಲ್ಲ, ನಾನು ಇಷ್ಟೊತ್ತವರೆಗೂ ಮಾತಾಡ್ಸ್ಕೊತಿದ್ನಲ್ಲ, ಯಾರು ಹೇಳಿದ್ದು ನಿಮಗೆ ಅಂದೆ. ಇಲ್ಲಿ ಯಾರು ಹೇಳಿದ್ರು ಗನ್ಮ್ಯಾನು ಅಂದರು. ಅವರು ಕನ್ನಡದಲ್ಲೇ ಮಾತಾಡೋರು ರಜನಿಯವರು. ಆಮೇಲೆ ನಾನು ಒಳಗೋಗಿ ಕೇಳ್ಕೊಂಬಂದೆ. ಕೇಳ್ಕೊಂಬಂದಾಗ ಅವ್ರು ಇಲ್ಲ ಏನಂತೆ ಅಂದರು. ಪುನಃ ಬಂದು ಏನು ಸ್ವಾಮಿ ಹಿಂಗೆ ಕೇಳಿದೆ ಅವ್ರನ್ನ ಕಾರೊಳಗೆ ಕೂತ್ಕೊಂಡು ಕೇಳಿದ್ರೆ, ಅವ್ರು ಈ ಥರ ಧಾರಾವಾಹಿ ತೆಗಿಬೇಕು ಅಂತಿದ್ದೀವಿ, ದಾಟು ಮತ್ತು ಸಾಕ್ಷಿ ಧಾರಾವಾಹಿ ತೆಗಿಬೇಕು ಅಂತಿದ್ದೀವಿ ಅಂದರು. ಅದಕ್ಕೆ ಇಲ್ಲ, ನಮ್ಮ ಮನೆ ಮೇನ್ ರೋಡು ಗಲಾಟೆ ಆಗ್ಬಿಡುತ್ತೆ, ಇಲ್ಲಿ ಯಾರನ್ನೂ ಕರ್ಕೊಂಬರ್ಬೇಡ, ನಿಮ್ಮ ಮನೆ ತಾವೇ ಕರ್ಕೊಂಡಿರೋ ಶಂಕರ ಮಠದ ಹತ್ರ ಸಂಜೆ ಏಳುವರೆ ಅಷ್ಟೊತ್ತಿಗೆ ನಾವು ಒಂದು ಭೇಟಿ ಮಾಡ್ತೀವಿ ಅಂತಂದ್ವಿ. ಅವರು ಆಯಿತು ಅಂದರು. ಆಗ ಹೋಗ್ಲಿ ಅಟ್ಲೀಸ್ಟ್ ಕಾದಂಬರಿ ಸಾಕ್ಷಿದು ಮೇಯ್ನ್ ಹೆಡ್ಡಿಂಗ್ ಏನಾದ್ರು ತಿಳ್ಕೊಂಬನ್ನಿ ಅಂದರು. ಆಗ ನಾ ಬಂದು ಕೇಳಿದೆ ಅವ್ರನ್ನ. ಆಗ ಭೈರಪ್ಪನವ್ರು ಹೇಳಿದ್ರು, ಆ ಕತೆ ಒಂದು ಲಾಯರ್ದು ಕೋರ್ಟೊಂದು ಸನ್ನಿವೇಶ ಬರುತ್ತೆ, ಅಲ್ಲಿ ಜಡ್ಜು ಕೇಳ್ತಾನೆ, ಅಪರಾಧ ನಿಂಗೆ ಸಾಕ್ಷಿ ಯಾರು ಇದ್ದಾರಪ್ಪ ಅಂದಾಗ ಇದ್ದಾರೆ ಸ್ವಾಮಿ ಅಂತಾನೆ. ಯಾರು ಅಂತಾರೆ, ಭೈರಪ್ಪ ಅಂತ. ಅಮೀನ ಕೂಕೋತಾನೆ, ಭೈರಪ್ಪ ಭೈರಪ್ಪ ಅಂತಾನೆ. ಆಗ ಭೈರಪ್ಪನವ್ರು ಬರ್ತಾರೆ. ಜಡ್ಜಿ ಇಳಿದ್ಬಿಟ್ಟು SL bhyrappa ಅಂದರೆ ಇನ್ಶಿಲ್ ಹೇಳಿರಲ್ಲ ಅವನು, ಭೈರಪ್ಪ ಅಂದರೆ ಯಾರೋ ಸಾಧಾರಣ ವ್ಯಕ್ತಿ ಅನ್ಕೊಂಬಿಡ್ತಾನೆ. ಆಮೇಲೆ ಎಸ್ ಎಲ್ ಭೈರಪ್ಪನವ್ರು ಬರೋದು ನೋಡ್ಬಿಟ್ಟು ಅವ್ನು ದಿಗ್ಭ್ರಂಗೆ ಆಗ್ಬಿಟ್ಟು ಕೆಳಗಿಳಿದು ಬಂದು ನಮಸ್ಕಾರ ಮಾಡಿಬಿಟ್ಟು ಜಡ್ಜಿ ಇದು ಮಾಡ್ತಾನೆ. ಆಗ ಲಾಯರು, ನಾನು ಈ ಕಳ್ಳನ ಪರ ವಾದ ಮಾಡಬೇಕಾ, ಇಂಥ ದೊಡ್ಡ ಸಾಹಿತಿನೇ ಬಂದು ಆ ಕಳ್ಳನಿಗೆ ಇವ ಕಳ್ಳ ಅಲ್ಲ ಅಂತ ಹೇಳ್ಬೇಕಾದ್ರೆ ಇವ ಕಳ್ಳ ಅಂತ ಸಾಬೀತುಪಡಿಸ್ಬೇಕಾ, ಈ ದುಡ್ಲಿ ನಾ ಬದುಕ್ಬೇಕಂತ ವಕೀಲರ ಕತೆ ಅದು. ಎಸ್ಬಿಟ್ಟು ಫೈಲೆಲ್ಲ ಅವ ಲಾಯರ್ ಒಟ್ಟೋಗಿ ಸನ್ಯಾಸಿ ಆಗ್ಬಿಡ್ತಾನೆ. ಆ ಕಥೆನೇ ಅವರು ತೆಗಿಬೇಕು ಅಂತ ಮಾಡಿದ್ರು ಪಾಪ. ಆಮೇಲೆ ಇತ್ತೀಚೆಗೆ ಒಂದು ಒಂದೂವರೆ ತಿಂಗಳಾಯ್ತು ಅಷ್ಟೆ, ನಾನು ಅವ್ರನ್ನ ಬಂದು ಭೇಟಿ ಮಾಡಿದೆ. ಆರೋಗ್ಯ ಸರಿ ಇಲ್ಲ ಕಣೆ ಯಾರು ರಾಮಲಿಂಗ ಅಂತ ಅವ್ರ ಜೊತೆಲೇ ಮಾತಾಡ್ತಾನು ಕೂತಿದ್ದೆ. ಒಂದು ಸ್ಟಿಕ್ ಹಿಡ್ಕೊಂಡು ನಡ್ಕೊಂಬಂದರು ಪಾಪ, ಮಾತಾಡಿಸ್ದೆ. ಅದು ವೀಡಿಯೋ ಎಲ್ಲ ತೆಗೆಸ್ಕೊಂಡೆ. ನೀನೊಬ್ಬ ತೆಗೆಸ್ಕೊ, ಎಲ್ರನ್ನೂ ಕರ್ಕೊಂಬರ್ಬೇಡ, ಯಾರನ್ನೂ ಹೇಳ್ಬೇಡ ಕಣಯ್ಯ ಯಾರಿಗೂ ಅಂತಾನೆ, ಬಾಯ ಹೋಗಯ್ಯ ಅಂತಾನೆ ಅಂತಿದ್ರು ಪಾಪ. ನಾನು
ಅಂದರೆ ನಿಮ್ಮ ನಿಮ್ಮ ತಂದೆಯವರು ಅವರೂ ಭಾಳ ಸ್ನೇಹಿತರು ರಾಮಲಿಂಗ ಶಾಸ್ತ್ರಿಗಳು ಮತ್ತು ಎಸ್ ಎಲ್ ಭೈರಪ್ಪನವರು.
ಭಾಳ ಸ್ನೇಹಿತರು. ಕೊಳ್ಳೇಗಾಲಕ್ಕೆ ಬಂದಾಗ ನಮ್ಮ ಮನೆಗೆ ಬಂದಿದ್ರು
ನೀವು ರಾಮಲಿಂಗ ಶಾಸ್ತ್ರಿಗಳವರ ಮಗ.
ಮಗ.
ಸೊ ನಿಮ್ಮ ನಿಮ್ಮ ಒಡನಾಟ ಅವ್ರನ್ನ ಒಡನಾಟ ಹೇಗಿರ್ತಿತ್ತು ಚರ್ಚೆಗಳೆಲ್ಲ?
ತಂದೆ ಮಗನಂತೆ ಇತ್ತು. ನಾನು ನಮ್ಮ ತಂದೆ ಸೇವೆ ಮಾಡಿಲ್ಲ, ಇವರೇ ನಂಗೆ ತಂದೆ ಅಂತ ತಿಳ್ಕೊಂಡು ಅವ್ರ ಕೈಯೆಲ್ಲ ಮುಟ್ಟವೆ, ಕಾಲೆಲ್ಲ ಮುಟ್ಟಿ ನಮಸ್ಕಾರ. ಅವರು ಸ್ಲಿಪ್ಪರ್ ಹಾಕ್ಕೊಂಡೆ ಮನೆಯೊಳಗೆಲ್ಲ ಓಡಾಡೋರು. ಆಗ ಕಾಲೆಲ್ಲ ಮುಟ್ಟಿ ಕಣ್ಗೊತ್ಕೊಳ್ಳೋದಕ್ಕೆ, ಏ ನಾ ಸ್ಲಿಪ್ಪರ್ ಹಾಕೊಂಡಿನಿ ಕಣಯ್ಯ ಬ್ರಾಹ್ಮಣ ಅನ್ನೋ. ಅವರು ನಮ್ಮ ಪಂಗಡದವರೇ, ಅವರು ಬ್ರಾ ನಾವು ಬ್ರಾಹ್ಮಣರು ಇಬ್ಬರೂ ಒಂದೇ ಪಂಗಡದವರು. ನಮ್ಮಲ್ಲೇ ಬೇರೆ ಬೇರೆ ಇರ್ತೀವಲ್ಲ, ಅದ್ರಲ್ಲಿ ಒಂದೇ ಪಂಗಡ ಅಂತ ಈಗೆಲ್ಲ ಅನ್ನೋದು, ಅದೇ ಒಂದೇ ಪಂಗಡದವ್ರು ನಾನು ಅವರು. ಹಾಗೆ ನೀನು ಹಾಗೆಲ್ಲ ಮಾಡಬಾರ್ದು ಪುರೋಹಿತ ಪಾಪ ಅಂತ ತಬ್ಕೊಂಬಿಡೋರು ನನ್ನ ಪಾಪ. ಅಂತ ಇದು ನಂಗೆ ತಂದೆ ಇಲ್ಲ ಅನ್ನೋ ಕೊರಗೆ ಇರಲಿಲ್ಲ. ಇವತ್ತು ದಿಗ್ಭ್ರಮೆ ಆಗೋಯ್ತು ಸ್ವಾಮಿ, ದಿಗ್ಭ್ರಮೆ ಆಗೋಯ್ತು ನ್ಯೂಸ್ ನೋಡ್ಬಿಟ್ಟು. ಅಯ್ಯಯ್ಯೋ ನನ್ನ ಬಲಗೈ ಸತ್ತೋಯ್ತಲ್ಲ, ನನ್ನ ಗತಿ ಏನು ಮಗಳೇ ಅಂದೆ ಮಗಳಿಗೆ. ನನ್ನ ಬಲಗೈ ಸತ್ತೋಯ್ತು ಅನ್ಯಾಯ, ನಂದು ಏನೇ ಇದ್ದರು ಒಂದು ಫೋನ್ ಕಾಲ್ ಹಿಡಿದ್ಬಿಟ್ಟವ್ರು. ಫೋನ್ ಪೊಲೀಸ್ನವ್ರು ಹಿಡ್ಕೊಂಡಿದ್ರು ಟ್ರಾಫಿಕ್ಲಿ, ಹೆಲ್ಮೆಟ್ ಹಾಕಿಲ್ಲ ಅಂತ. ಎಸ್ ಎಲ್ ಭೈರಪ್ಪನವ್ರ ಕೈಲಿ ಫೋನ್ ಮಾಡಿಸ್ತೀನಿ ಅಂದೆ. ಅವ್ರದ್ದೊಂದು ಫೋನ್ ಕಾಲ್ ಹೊಡೆದ ತಕ್ಷಣವೇ ರಿಲೀಸ್. ನನಗೆ ನನಗೆ ಮಾತ್ರ ಹೆಲ್ಪ್ ಸಿಕ್ಕಾಬಟ್ಟೆ ಹೆಲ್ಪ್ ಮಾಡ್ತಿದ್ರು. ಮೈಸೂರಲ್ಲಿ ಇರೋದಕ್ಕೆ ನಂಗೆ ಧೈರ್ಯ ತುಂಬಿದವರೇ ಭೈರಪ್ಪನವ್ರು. ಅವ್ರು ಇಲ್ಲದೇ ಇದ್ರೆ ನಾನು ಮೈಸೂರಿಗೆ ಬರ್ತಾನೂ ಇರಲಿಲ್ಲ.
ಅಲ್ಲ, ನಿಮ್ಮ ನಿಮಗೂ ಏನು ಸಹಾಯ ಮಾಡಿದ್ರು ನಿಮ್ಮ ಮಗಳಿಗೆ ಅವರಿಗೆಲ್ಲ?
ಸೇಫ್ ತಾನೂ ಇರಲಿಲ್ಲ. ನಮ್ಮ ಮಗಳಿಗೆ ಪುಸ್ತಕ ಕೊಡಿಸೋದು, ನನಗೆ ಹಣ ಸಹಾಯ ಸುಮಾರು ಸಲ ಮಾಡಿದ್ದಾರೆ ಸರ್. ಪ್ರತಿ ಒಂದೊಂದಕ್ಕೂ ಹಣ ಸಹಾಯ ಮಾಡ್ತಿದ್ರು. ಬಂದ ಲೆಕ್ಕನೇ ಆಗ್ತಿರ್ಲಿಲ್ಲ ನನಗೆ.
ಅಂದರೆ ಅವರು ಈ
ಬ್ರಾಹ್ಮಣ ಅಂತ ಕೈ ಮುಗಿದ್ಬಿಟ್ಟು ನನ್ನ ಸ್ನೇಹಿತನ ಇದಿಟ್ಕೊಯ್ಯ ನನ್ನ ಜಾಬ್ಗೆ ಆಗ್ತಿದ್ರು. ನಾ ಯಾರಿಗೂ ಹೇಳ್ತಿರ್ಲಿಲ್ಲ. ಮನೇಲಿ ಹಿಂಗೆ ಈಸ್ಕೊಂಬಂದೆ ಅಂದ್ರೆ ಬೈತಾರೆ ಮನೇಲಿ, ಅವ್ರ ಹತ್ರ ಯಾಕೆ ಈಸ್ಕೊಂಡ್ರಿ ಅಂತಲ್ಲಿ ನಮ್ಮ ಮಗಳಪ್ಪ ಯಾಕಪ್ಪ ನಾನು ಹೇಳ್ತಿರ್ಲಿಲ್ಲ. ಈಸಿ ಇಟ್ಕೊಳ್ಳೋ ಅವ್ರ ಮನೆ ಎದುರು ಕಲ್ಲಂಗಡಿ ಹಣ್ಣು ಮಾಡ್ತಿದ್ರು, ಒಂದ್ಸಲ ತೊಗೊಂಬ ಅಂದ ಕಟ್ ಮಾಡಿಸಿ ತೊಳೆದು ತೊಗೊಂಡೋಗಿ ಕೊಟ್ಟಿದ್ದೆ.
ಅಂದರೆ ಈಗ ಅವರು ಮೊಬೈಲು ಮತ್ತು ಈ ಫೋನ್ಗಳೆಲ್ಲ ಟಿ ವಿಗಳೆಲ್ಲ ಬಳಕೆ ಭಾಳ ವಿರಳ, ಅವರು ನೋಡ್ತಾನೆ ಇರಲಿಲ್ಲ. ಅವೆಲ್ಲ ನೋಡಿದ್ರೆ
ಅವೆಲ್ಲ ನೋಡ್ತಿರ್ಲಿಲ್ಲ ಅವರು. ಅವ್ರಿಗೆ ಮೊಬೈಲು ಅಂದರೆ ಭಾಳ ಹಿಂಸೆ ಆಗೋದು ಅವ್ರಿಗೆ. ಏ ಆಗಲ್ಲ ನನಗೆ, ಸಿನಿಮಾದವ್ರಿಗೆ ಯಾರೂ ನಮ್ಮ ಮನೆ ಹತ್ರ ಬರೋದು ಬೇಡ, ನಂಗೆ ಯಾವುದು ಆಗಲ್ಲ ಅಂತಿದ್ರು.
ಅಲ್ಲ, ಈಗ ಅವರು ಸಿನಿಮಾದವರು ಅಂದ ತಕ್ಷಣ rajinikanth ಅಂತವ್ರು ಮನೆಗೆ ಬಂದರು, ಮನೆಗೆ ಸೇರಿಸ್ಲಿಲ್ವ ಅವರು?
ಇಲ್ಲ ಅಂತಲೇ ಹೇಳ್ಬಿಟ್ರು ಅವ್ರಿಗೆ. ಅವ್ರು ಇಲ್ಲ ಅಂತ ಹೇಳ್ಬಿಡು ಅಂತಂದ್ರು ನನ್ನ ಹತ್ರ. ಆಮೇಲೆ ನಾ ಹೇಳ್ದೆ, ನಾನು ಓದೋದು ಮಾತಾಡ್ಸ್ಕೊಂಬಂದದ್ದನ್ನು ಅವರು ಕೇಳೋದು ನನ್ನ rajinikanth ಅವರು, ಇವ್ರು ಯಾರು ಅಂತ. ಅವರು ಮೊಬೈಲ್ ತೆಗಿಯೋಕ್ಕೆ ಬಿಡಲಿಲ್ಲ, ಗಲಾಟೆ ಆಗ್ಬಿಡುತ್ತೆ ಬೇಡ
ಈ ಈ ಈ ಘಟನೆ ನಡೆದು ಎಷ್ಟು ದಿನ ಆಗಿದೆ ಅಂದರೆ, ಈಗ ಅವರು ದಾಟು ಅನ್ನೋ ಕಾದಂಬರಿನ ಸಿನಿಮಾ ಮಾಡಬೇಕು ಅಂತ ಪ್ರಯತ್ನ ಮಾಡಿ ಧಾರಾವಾಹಿ ಮಾಡಲಿಕ್ಕೆ rajinikanth ಅವರೇ ಸ್ವತಃ ಬಂದಿದ್ರು.
ಸ್ವಾಮಿ. ಧಾರಾವಾಹಿ ಸ್ವತಃ ಮಾಡಬೇಕು ಅಂತಿದ್ರು. ಧಾರಾವಾಹಿಯಾಗಿ ದಾಟು ಮತ್ತು ಸಾಕ್ಷಿ ಎರಡೂ ಮಾಡಬೇಕು ಅಂತಿದ್ರು. ಅವ್ರದ್ದೊಂದು ಸಿನಿಮಾ ಶೂಟಿಂಗ್ ಇತ್ತು, ಇಲ್ಲಿ ಬಂದಿದ್ದರು, ಆಗ ಬಂದಿದ್ದರು ಸ್ವಾಮಿ.
ಎಷ್ಟು ದಿನ ಆಗಿರ್ಬೋದು ಇದು ಘಟನೆ?
ಇದಾಗಿ ಕೇವಲ ಒಂದು ಎರಡು ತಿಂಗಳಾಗಿದೆ ಅಷ್ಟೆ ಅಷ್ಟೆ.
ಅಷ್ಟೇ ಅಷ್ಟೇ. ಓ, ಅಂದರೆ ಇತ್ತೀಚೆಗೆ ಮ ಒಂದು ಹಾಂ ಹಾಂ
ತುಂಬ ಹತ್ರದ ರೀಸೆಂಟ್, ಮೂರು ತಿಂಗಳು ಇರ್ಬೋದು ಅಷ್ಟೇ, ಹೆಚ್ಚು ಕಮ್ಮಿ ಮೂರು ತಿಂಗಳು ಇರ್ಬೋದು, ಅದಕ್ಕಿಂತ ಜಾಸ್ತಿ ದಿನ ಆಗಿಲ್ಲ, ಮೂರು ತಿಂಗಳು ಇರ್ಬೋದು ಅಷ್ಟೆ.
ಹಾಂ ಅವರು ಕಳಿಸ್ಬಿಟ್ರು ವಾಪಸ್ಸು.
ಹಾಂ, ಕಳಿಸ್ಬಿಟ್ರು. ಭಾಳ ಸಿಂಪಲ್ ಮನುಷ್ಯ ಅವರುವೆ. rajinikanth ಅವರು ಭಾಳ ದೊಡ್ಡ ವ್ಯಕ್ತಿ, ಭಾಳ ಸಿಂಪಲು, ಯಾವುದೂ ಇಲ್ದೇ ರೋಡ್ಲ ಒಬ್ಬರೇ ಹುಚ್ಚನ್ ಕಣ ಹೊರ್ಟೋಗ್ಬಿಡೋರು ಅವರು.
ಹಾಂ
ಹುಚ್ಚ ಅಲ್ಲ, ಸಾರಿ ಕ್ಷಮಿಸಿ, ಆ ಥರ ಸಿಂಪಲ್ ಮನುಷ್ಯ ಪಾಪ, ಭಾಳ ದೊಡ್ಡ ವ್ಯಕ್ತಿ ಅವರು, ಸಿಂಪಲ್. ನಾನು ಅವರು ಇಲ್ಲಿ ನಿಂತಿದ್ರು ಮಾತಾಡ್ತಾ, ಯಾರಿಗೂ ಗೊತ್ತೂ ಇಲ್ಲ ಅವರೇ rajinikanth ಅನ್ನೋದು ಒಬ್ಬರಿಗೂ ಗೊತ್ತಿಲ್ಲ.
ಹ್ಞೂ
ಶಂಕರ್ ಮಠದ ಹತ್ರ ಇಬ್ಬರು ಮಾತಾಡ್ತಾ ನಿಂತಿದ್ವಿ, ಯಾರಿಗೂ ಗೊತ್ತಿಲ್ಲ.
ಅಂದರೆ ಶಂಕ ಏನು rajinikanth ರಜನಿ rajinikanth rajinikanth ಅಂತವ್ರು ಮನೆಗೆ ಬಂದ್ರು ಕೂಡ ಅವ್ರನ್ನ ಮನೆಗೂ ಕರೆಸದೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ವಾಪಸ್ ಕಳಿಸಿದ್ರು.
ನಾ ಯಾವ ನ್ಯೂಸ್ನವ್ರಿಗೂ ಹೇಳಲಿಲ್ಲ ಇದನ್ನ, ನಿಮಗೆ ಮಾತ್ರ ಹೇಳ್ತಿರೋದು. ಮನೆಗೆ ಆತಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದರೆ rajinikanth ಅವನು ಸೇರಿಸ್ಕೋಬಾರ್ದು ಅಂತಲ್ಲ, ಅವ್ರ ಮನೆ ಮೇನ್ ರೋಡ್ ಇದು, ಪಬ್ಲಿಕ್ಸು ಗಲಾಟೆ ಮಾಡಿಬಿಡ್ತಾರೆ, ಜನ ಬಂದ್ಬಿಡ್ತಾರೆ.
ಹ್ಞೂ
ಈ ಮೊಬೈಲಿಂದ ಎಲ್ಲರೂ ಮೊಬೈಲ್ ತೆಗೆಸ್ಕೋಬೇಕು, ಅವ್ರು ಮುಟ್ಟಬೇಕು ಅಂತ ಬರ್ತಾರೆ. ಅವ್ರ ಗನ್ಮ್ಯಾನ್ಗಳಿದ್ದಾರೆ, ಬಾಡಿಗಾರ್ಡ್ಗಳು ಬರ್ತಾರೆ ಇವ್ರಿಗೆ. ಅವ್ರಿಗೂ ಗನ್ಮ್ಯಾನ್ ಇದ್ದರು, ಮನೇಲಿ ಇನ್ಸ್ಪೆಕ್ಟ್ರ್ ಇದ್ದರು, ಎಲ್ಲ ಇದ್ದರು. ಇದ್ರೂ ತಡೆಯೋಕ್ಕಾಗಲ್ಲ ಸ್ವಾಮಿ, ಗಲಾಟೆ ಆಗ್ಬಿಡುತ್ತೆ. ಮುಖ್ಯಮಂತ್ರಿ ಬಂದಾಗಲೇ ಆರ್ ಅಶೋಕ್ ಅವ್ರು ಗೃಹಮಂತ್ರಿ ಆಗಿದ್ದರು, ಅವ್ರು ಬಂದಾಗಲೇ ಸನ್ಮಾನ ಮಾಡಿದಾಗ ಭಾಳ ಜನ ವಿಪರೀತ ರೋಡೆಲ್ಲ ಬ್ಲಾಕ್ ಆಗ್ಬಿಟ್ಟು ಇಷ್ಟಪಡ್ತಿರ್ಲಿಲ್ಲ, ಯಾವ ಸನ್ಮಾನವೂ ಇಷ್ಟಪಡ್ತಿರ್ಲಿಲ್ಲ.
ಅಂದರೆ ಅದನ್ನೆಲ್ಲ ಇಷ್ಟಪಡ್ತಿರ್ಲಿಲ್ಲ ಅವರು.
ಕಡೇ ಕಾರ್ಯಕ್ರಮ ಅಂದರೆ ಜಗನ್ಮೋಹನ ಅರಮನೆಯಲ್ಲಿ ರಾಣಿ ಪ್ರಮೋದಾದೇವಿ ಒಡೆಯರು ಹಾಗೂ ಎಸ್ ಎಲ್ ಭೈರಪ್ಪನವರು, ನಾನು ಪಕ್ಕದಲ್ಲಿ ಕೂತ್ಕೊಂಡು ಹಾಕಿದ್ದೀವಲ್ಲ, ಅದೇ ಲಾಸ್ಟ್, ಆ ಕಾರ್ಯಕ್ರಮನೇ ಲಾಸ್ಟು ಸರ್.
ಆಮೇಲೆ ಅವರು ಆಮೇಲೆ ಅವರು ಅವರ ಆರೋಗ್ಯ ಕೆಡ್ತು, ಹಾಸಿಗೆ ಹಿಡಿದ್ಬಿಟ್ರು.
ಆರೋಗ್ಯಕ್ಕೆ ಅದಕ್ಕೆ ಹಿಡಿದ್ಬಿಟ್ರೆ ಅಲ್ಲೇ ಮನೆಯೊಳಗೆ ಓಡಾಡೋರು, ಯಾರ ಕೈ ಕೆಳಗೂ ಏನು ಅವ್ರಿಗೆ ತೊಂಬತ್ತೆರಡು ವರ್ಷನೇ ಏನೋ ಆಗಿತ್ತು ನನ್ನ ಹತ್ರ ಹೇಳ್ತು, ತೊಂಬತ್ನಾಲ್ಕು ವರ್ಷ.
ಹ್ಞೂ ತೊಂಬತ್ನಾಲ್ಕು.
ಆಗ ಹೇಳೋದು, ನನಗೆ ವಯಸ್ಸಾಗೋಯ್ತು ಕಣಯ್ಯ, ಆರೋಗ್ಯ ಸರಿ ಇಲ್ಲ ಕಣಯ್ಯ ರಾಮಲಿಂಗ, ಯಾರನ್ನೂ ಇದು ಮಾಡಬೇಡಪ್ಪ ದಯವಿಟ್ಟು ಅಂತಂದು. ನಾ ಇವನ್ ನನ್ನ ಮಗಳನ್ನೂ ಕರ್ಕೊಂಡು ಹೋಗ್ಲಿಲ್ಲ ಪಾಪ. ಮೊನ್ನೆ ಹೇಳ್ದೆ ನಮ್ಮ ಮನೇಲಿ, ಭೈರಪ್ಪನವ್ರು ಮನೇಲಿದ್ದಾರೆ ಹೋಗೋಣ ಅಂತಂದೆ. ಆಮೇಲೆ ಅಷ್ಟರೊಳಗೆ ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿಬಿಟ್ಟಿದ್ರು ಅವ್ರನ್ನ. ಅವ್ರು ಈಗ ಬೆಂಗಳೂರಲ್ಲಿ ಅಡ್ಮಿಟ್ ಆಗಿ ಹೋಗ್ಬಿಟ್ಟಿರೋದು, ಇಲ್ಲ ಇಲ್ಲ ಈಗ ಬರುತ್ತೆ ಬಾಡಿ, ಇನ್ನೇನು ಬರೋ ಸಮಯ.
ಹೌದು. ಅಂದರೆ ಈಗ ಇವರ ಒಂದು ಸಂಸ್ಕಾರ ಅಂತ್ಯಕ್ರಿಯೆ ಎಲ್ಲ ಯಾವ ರೀತಿ ನಡೆಯುತ್ತೆ, ಎಲ್ಲಿ ಎಲ್ಲಿ
ನಮ್ಮ ಹೊಯ್ಸಳ ಕರ್ನಾಟಕ ಪದ್ಧತಿ ಪ್ರಕಾರನೇ ಅವರ ಅಂತ್ಯ ಸಂಸ್ಕಾರ ಎಲ್ಲ ನಡೆಯೋದು.
ಯಾವ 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 ಪದ್ಧತಿ?
ನಮ್ಮ ಹೊಯ್ಸಳ ಕರ್ನಾಟಕರು ಅಂತ ನಾವು ಬ್ರಾಹ್ಮಣದಲ್ಲಿ ಹೊಯ್ಸಳ ಕರ್ನಾಟಕರು ಅಂತ ನಮ್ಮ ಪದ್ಧತಿ ಏನಿದೆ ಅದರಂತೆಯೇ ಅವ್ರು ಸಂಸ್ಕಾರ ಮಾಡೋದು.
ಹೊಯ್ಸಳ ಹೊಯ್ಸಳ ಯಾವ ರೀತಿ ಇರುತ್ತೆ ಅದೆಲ್ಲ ಸಂಸ್ಕಾರ, ಯಾವ ರೀತಿ ಮಾಡ್ತೀರಿ, ಯಾವ ಥರದ್ದು?
ಅದೆಲ್ಲ ಅದಕ್ಕೆ ಪುರೋಹಿತರಿದ್ದಾರೆ, ಅಪರ್ಕಾರ್ಯ ಮಾಡಿಸೋರು ಅಂತಲೇ ಇದ್ದಾರೆ, ಅವರು ಬರ್ತಾರೆ, ನಾವು ಇರ್ತೀವಿ.
ಹ್ಞೂ
ಇನ್ನು ಎಲ್ಲಿ ಮಾಡ್ತಾರೆ ಅನ್ನೋದು ಖಚಿತ ಆಗಿಲ್ಲ.
ಹ್ಞೂ ಹ್ಞೂ
ಅಥವಾ ಅವ್ರ ಊರಿಗೆ ತೊಗೊಂಡೋಗ್ತಾರ, ಅಥವಾ ಇಲ್ಲೂ ಎಲ್ಲೋ ಇಡ್ತಾರಂತೆ. ಜನಗಳು ಬರಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಯವ್ರು ಬರ್ತಾರೆ, ಈಗ ಎಲ್ಲ ಬರ್ತಾರೆ ಸ್ವಾಮಿ.
Thank you thank you. ಇದು ಎಸ್ ಎಲ್ ಭೈರಪ್ಪನವರ ಸ್ನೇಹಿತ ರಾಮಲಿಂಗ ಶಾಸ್ತ್ರಿಯವರ ಮಗನ ಮಾತು. ಎಸ್ ಎಲ್ ಭೈರಪ್ಪನವರಿಗೆ ಅವರು ಸ್ವಂತ ಮಗನ ರೀತಿಯಲ್ಲಿಯೇ ಅವರ ಮನೆಯಲ್ಲಿ ಇದ್ಕೊಂಡು ಅವರ ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ ಇದ್ರು. ಜೊತೆಗೆ ಎಸ್ ಎಲ್ ಭೈರಪ್ಪನವರು ಕೂಡ ಇವರನ್ನು ಮಗ ಅಂತಲೇ ತಿಳಿದುಕೊಳ್ಳೋದ್ರ ಮುಖಾಂತರ ಮಗನಿಗೆ ಏನೆಲ್ಲ ಸಹಾಯ ಮಾಡಬಹುದಾಗಿತ್ತೋ ಅದನ್ನೆಲ್ಲವನ್ನೂ ಕೂಡ ಮಾಡುವ ಮುಖಾಂತರ ಆ ಬದುಕನ್ನು ಸಾಗಿಸ್ತಾ ಇದ್ರು. ಬಹಳ ವಿಶೇಷ ಅಂತ ಹೇಳಿದ್ರೆ ಈಗ ತಾನೇ ಮಾಹಿತಿ ಗೊತ್ತಾದಂಥದ್ದು, ಕಳೆದ ಎರಡು ಮೂರು ತಿಂಗಳ ಹಿಂದೆ ಮೈಸೂರಿನಲ್ಲೇ rajinikanth ಸಿನಿಮಾ ಒಂದರ ಒಂದು ಶೂಟಿಂಗ್ ಶೆಡ್ಯೂಲಲ್ಲಿದ್ದರು. ಆ ಒಂದು ಸಂದರ್ಭದಲ್ಲಿ ದಾಟು ಅನ್ನೋ ಒಂದು ಕಾದಂಬರಿ ಜೊತೆಗೆ ಸಾಕ್ಷಿ ಅಂತಕ್ಕಂಥದ್ದೇನಿದೆ, ಈ ಎರಡನ್ನೂ ಕೂಡ ಧಾರಾವಾಹಿಯಾಗಿ ಮಾಡಬೇಕು ಅಂತ ಹೇಳಿ ಎಸ್ ಎಲ್ ಭೈರಪ್ಪನವರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿರ್ತಾರೆ. ಆದರೆ ಅದರಿಂದ ಆ ರಸ್ತೆಯಲ್ಲೆಲ್ಲ ಸಮಸ್ಯೆ ಆಗುತ್ತೆ, ಜನ ಜ ಜನಜಂಗುಳಿ ಆಗುತ್ತೆ ಅಂತ ಹೇಳಿ ಎಸ್ ಎಲ್ ಭೈರಪ್ಪನವರು rajinikanth ಅವರನ್ನು ಕೂಡ ಭೇಟಿ ಮಾಡುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗಿರಲ್ಲ. ಆ ಥರದ ಒಂದು ಮೇರು ವ್ಯಕ್ತಿತ್ವ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಹಿರಿಯ ಸಾಹಿತಿಗಳು, ಎದರಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ, ಜೊತೆಗೆ ಈ ಈ ಸಾಮಾಜಿಕ ಜಾಲತಾಣ ಇರ್ಬೋದು, ಸಿನಿಮಾ ಮತ್ತು ಮೊಬೈಲ್ಗಳು, ಈ ಥರದ ಎಲ್ಲ ಗೀಳುಗಳಿಂದ ದೂರ ಇದ್ದಂತಹ ಒಬ್ಬ ಸಾಹಿತಿ ಈಗ ವಿಧಿವಶರಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, S T V five, Mysuru.